ಪಾಠ ಪ್ರವಚನಗಳು ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿ ರಾಮದುರ್ಗ ಪಟ್ಟಣದ ಯಾದವಾಡ್ ಕಾಲೇಜಿನಲ್ಲಿ ಇವತ್ತು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಒಂದು ಪ್ರತಿಭಟನೆ ನಡೆಸ್ತಾ ಇರೋದು ದೃಶ್ಯದಲ್ಲಿ ನೋಡಬಹುದು. ಇವತ್ತು ಸಾಕಷ್ಟು ಪಾಠ ಪ್ರವಚನದ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಮಕ್ಕಳು ಏನು ಆವರಣದಲ್ಲಿ ಕುಳಿತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ನಮಗೆ ಪಾಠ ಪ್ರವಚನದಲ್ಲಿ ಕೊರತೆ ಆಗ್ತಾ ಇದೆ, ಶಿಕ್ಷಕರ ಕೊರತೆ ಎದ್ದು ಕಾಣ್ತಾ ಇದೆ. ಅತಿಥಿ ಉಪನ್ಯಾಸಕರಿದ್ದರು ನಮಗೆ ಯಾವುದೇ ರೀತಿಯಾದಂಥ ಪಾಠ ಪ್ರವಚನದಲ್ಲಿ ಕೊರತೆ ಆಗ್ತಾ ಇರಲಿಲ್ಲ. ಆದರೆ ಏಕಾಏಕಿ ಸರ್ಕಾರ ಅವ್ರನ್ನ ತೆಗೆದಿರೋದ್ರಿಂದ ನಮಗೆ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಸಿಲೆಬಸ್ ಕಂಪ್ಲೀಟ್ ಆಗ್ತಾ ಇಲ್ಲ ಅನ್ನೋ ಕಾರಣ ಎದ್ದು ಕಾಣ್ತಾ ಇದೆ. ಹೀಗಾಗಿ ಸಾಕಷ್ಟು ಇವತ್ತು ವಿದ್ಯಾರ್ಥಿಗಳು ದಿಢೀರ್ನೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿಭಟನಾ ನಿರತ ವಿದ್ಯಾರ್ಥಿಯನ್ನ ಮಾತಾಡಿಸುವಂಥ ಕೆಲಸ ಮಾಡ್ತೀನಿ. ಹೇಳಮ್ಮ, ಏನಾಗಿದೆ ಇವತ್ತು?
ಅತಿಥಿ ಉಪನ್ಯಾಸಕರ ಕೊರತೆಯಿಂದಾಗಿ ನಮ್ಮ ಕ್ಲಾಸ್ಗಳು ಯಾವ ನಡೆಯತ್ತಿಲ್ಲ ರೀ. ರಿಟರ್ನ್ ಅದಾದ್ಮ್ಯಾಗ ರೀ ನಮ್ಗೆ ಈಗ ಸಿಲೆಬಸ್ ಆದ್ರಿ ಈಗ ನೆಕ್ಸ್ಟ್ ಮಂತ್ ಈಗ ಇಷ್ಟರೊಳಗಾದ್ರೂ ನಮ್ಗೀಗ ಎಕ್ಸಾಮ್ ತುಂಬೋದು ಬಂದೈತ್ರಿ. ಈ ಎಕ್ಸಾಮ್ ಒಳಗೆ ಏನು ಓದ್ಕೋಬೇಕು ರೀ? ಇಲ್ಲಾಂದ್ರೂ ಎಲ್ಲ ಸಬ್ಜೆಕ್ಟದು ಒಂದೊಂದು ನಡ್ದೈತ್ರಿ. ಎಲ್ಲ ಫುಲ್ ಟೈಮ್ ಇದ್ದಿದ್ದವರೆಲ್ಲ ಮಾಡಾತಿದ್ರಿ. ಈಗ ಮತ್ತು ಈಗ ಅತಿಥಿ ಉಪನ್ಯಾಸಕರು ಇಲ್ದಿದ್ದ ಕೊರತೆಯಿಂದಾಗಿ ನಮ್ಗೆ ಯಾವ ಕ್ಲಾಸ್ಗಳು ನಡೆದಿಲ್ಲ ರೀ. ಈಗ ಬರೋಬ್ಬರಿ ಒಂದು ತಿಂಗ್ಳಾಗ ಬಂದ್ರಿ, 26 ದಿನ ಅಂದ್ರೆ ಒಂದು ತಿಂಗ್ಳು ಮನುಷ್ಯನ ಆಗತ್ತೆ ರೀ ಅದು. ಅಲ್ಲಿವರೆಗೂ ಅಂತೂ ಯಾವ ನಡ್ದಿಲ್ಲ ರೀ. ಈಗ ಹಿಂಗೆ ಆಗಾಕೋತ್ರ, ಈಗ ಇನ್ನೂ ಮುಂದೆ ಹಿಂಗೆ ಆಗಾದ್ರ ನಮಗೆ ಕ್ಲಾಸ್ ಹೆಂಗೆ ಮಾಡ್ಬೇಕು ರೀ? ನಮ್ಮ ರ್ಯಾಂಕ್ಗಳಿಗೆ ನಾವು ತೆಗಿಯೋ ಮಾರ್ಕ್ಸ್ಗಳಿಗೆಲ್ಲ ಪೆಟ್ಟು ಕುಂದ್ರತ್ರಿ ಇದು. ಹಿಂಗೆ ಮಾಡ್ಕೊತ ಬಂದ್ರೆ ನಾವು ಹೆಂಗೆ ಹೋಗುದ್ರಿ ಮುಂದೆ? ನಮ್ಮ ಕ್ಲಾಸ್ಗಳ್ದು ಜವಾಬ್ದಾರಿ ಯಾರಂತ ತಗೊಳ್ಳೋದ್ರಿ? ಅದ್ರ ಸಲುವಾಗಿ ನಾವು ಧರಣಿ ಕುಂತೀವಿ ರೀ.
ಓಕೆ, ಅಲ್ಲಮ್ಮ, ಈಗ ಪರ್ಮನೆಂಟ್ ಫ್ಯಾಕಲ್ಟಿಗಳಿದಾರಲ್ಲ, ಅವರು ಕೆಲವೊಂದು ಸಬ್ಜೆಕ್ಟ್ನಲ್ಲಿ ಪರಿಣಿತರಾಗುತ್ತಿಲ್ಲ. ಎಷ್ಟು ಸಬ್ಜೆಕ್ಟಲ್ಲಿ ಕೊರತೆ ಆಗ್ತಾ ಇದೆ, ಯಾವ ವಿಭಾಗದಲ್ಲಿ ತೊಂದರೆ ಆಗ್ತಾ ಇದೆ ಅಂತ?
ಇನ್ಕಮ್ ಟ್ಯಾಕ್ಸ್ ಕೊರತೆ ಆಗ್ತೈತ್ರಿ. ಮತ್ತು ನಮ್ಗೆ ಉಳ್ದಿದಂದ್ರೆ FM ಹೇಳ್ತಾರೆ ರೀ, ಎಡಿಟಿಂಗ್ ಹೇಳ್ತಾರೆ ರೀ. ನಮ್ಗೆ BCom section ಒಳಗೆ ಬಂದ್ರೆ ಉಳ್ದಿದ್ದು ಇವೆರಡು ಸಬ್ಜೆಕ್ಟ್ ಎಡಿಟಿಂಗ ಮತ್ತು GST ಮತ್ತು ಕನ್ನಡ ಇವೆರಡು ತೊಗೋತಾರೆ ರೀ. ಉಳ್ದಿದ್ದು ಯಾವು ನಮ್ಗೆ ಕ್ಲಾಸ್ ನಡ್ದಿಲ್ಲ ರೀ. ನಡೆದಿದ್ರು ಮೊದ್ಲು ಅವು ಅವ್ರು ಬಂದಾಗಿಂದ ನಮಗೂ ಗೆಸ್ಟ್ ಫ್ಯಾಕಲ್ಟಿ ಬಂದಾಗಿಂದ ಒಂದೊಂದು ಚಾಪ್ಟರ್ ಅಷ್ಟೇ ಮುಗ್ಸ್ಯಾರ ರೀ ಅವ್ರು. ನಮ್ಗೆ ಈ ಸೆಮ್ ಮುಗಿಯೋವರ್ಗಾದ್ರೂ ಅವರ ಇದ್ದ ಅದನ್ನ ಕಂಟಿನ್ಯೂ ಮಾಡಿ ಅಲ್ಲಿವರೆಗಾದ್ರೂ ತೊಗೊಲಿ ಇದನ್ನು ಅನ್ನೋ ಒಂದು ಸಲುವಾಗಿ ನಾವು ಇದನ್ನ ಸ್ಟ್ರೈಕ್ ಮಾಡತ್ತೀವಿ ರೀ.
ಅಮ್ಮ, ಈಗ ಎಕ್ಸಾಮ್ ಯಾವಾಗಿದೆ ಮತ್ತು ಈಗ ಎಷ್ಟು ಪರ್ಸೆಂಟ್ ಪೋರ್ಷನ್ ಕಂಪ್ಲೀಟ್ ಆಗಿದೆ ಅಂತ?
ಜಸ್ಟ್ ಒಂದು 5% ಪೋರ್ಷನ್ ಅಷ್ಟೇ ಕಂಪ್ಲೀಟ್ ಆಗೈತ್ರಿ, ಜಾಸ್ತಿ ಏನೂ ಆಗಿಲ್ಲ ರೀ. ರಿಟರ್ನ್ ಮತ್ತು ನಮ್ದು ಎಕ್ಸಾಮ್ ಅಂದರು ನವೆಂಬರ್ ಎಂಡಿಗೆ ನಮ್ದು ವರ್ಕಿಂಗ್ ಡೇ, ನವೆಂಬರ್ 5ಕ್ಕೆ ವರ್ಕಿಂಗ್ ಡೇ ಕ್ಲೋಸ್ ಆಗತ್ತೆ ರೀ. ಆ ವರ್ಕಿಂಗ್ ಡೇ ಕ್ಲೋಸ್ ಆಗಕ್ಕಂದ್ರೆ ಇನ್ನೊಂದು 2 ತಿಂಗಳು ಐತ್ರಿ. ಅಷ್ಟ್ರೊಳಗೆ ಇಲ್ಲಾಂದ್ರೂ ಮ್ಯಾಕ್ಸಿಮಮ್ ಒಂದೊಂದು ಸಬ್ಜೆಕ್ಟ್ ಒಳಗೂ 5-5 6-6 ಚಾಪ್ಟರ್ ಅದಾವೆ ರೀ.
ಏನಾಗಬೇಕಂತೀಯಮ್ಮ ಈಗ?
ಈಗ ಏನಾಗಬೇಕಂದ್ರೆ ನಮ್ಗೆ ಗೆಸ್ಟ್ ಫ್ಯಾಕಲ್ಟಿ ಬೇಕಾಗ್ಯಾರ ರೀ. ನಮ್ಗೆ ಅದನ್ನ ಟೀಚರ್ಸ್ನ ವಾಪಸ್ ಕಳಿಸ್ರಿ. ನಮ್ಗೆ ಇದು ಸೆಮ್ ಮುಗಿಯೋವರ್ಗಾದ್ರೂ ಅವ್ರು ಮಾಡಿ ಮುಂದಿನ ಏನು ಪ್ರೊಸೀಜರ್ ಅದು ಸರ್ಕಾರಕ್ಕೆ ಬಿಟ್ಟಿದ್ರಿ.
ಇದು ವಿದ್ಯಾರ್ಥಿಗಳ ಒಂದು ಮನದಾಳದ ಮಾತು. ಏನಂತಂದರೆ ನಮಗೆ ಗೆಸ್ಟ್ ಫ್ಯಾಕಲ್ಟಿಯಿಂದ ಪೋರ್ಷನ್ ಕಂಪ್ಲೀಟ್ ಆಗ್ತಿಲ್ಲ, ಜೊತೆಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂಥೇಳಿ ಇವತ್ತು ನೂರಾರು ಜನ ವಿದ್ಯಾರ್ಥಿಗಳು ಪ್ರತಿಭಟನಾ ಮಾಡ್ತಿರೋದನ್ನು ನೀವು ದೃಶ್ಯದಲ್ಲಿ ಕಾಣಬಹುದು. ಹೀಗಾಗಿ ಅವ್ರದ್ದು ಒಂದೇ ವಾದ, ನಮಗೆ ಗೆಸ್ಟ್ ಫ್ಯಾಕಲ್ಟಿಯನ್ನು ಪ್ರೊವೈಡ್ ಮಾಡಬೇಕು, ನಮಗೆ ಉಳಿದಕ್ಕಂಥ ಒಂದು ಪೋರ್ಷನನ್ನು ಕಂಪ್ಲೀಟ್ ಮಾಡಿಕೊಡ್ಬೇಕು. ಜೊತೆಗೆ ನಾವು ಸಾಕಷ್ಟು ಹಳ್ಳಿ ಭಾಗದಿಂದ ಬರ್ತಾ ಇದ್ದೀವಿ, ನಮ್ಮ ಶೈಕ್ಷಣಿಕವಾಗಿ ನಮಗೆ ತೊಂದರೆ ಆಗ್ತಾ ಇದೆ, ಹೀಗಾಗಿ ನಮಗೆ ಪಾಠ ಪ್ರವಚನಗಳು ಸರಿಯಾಗಿ ಆಗಬೇಕು ಅನ್ನೋ ವಾದನವನ್ನು ಇಲ್ಲಿನ ವಿದ್ಯಾರ್ಥಿಗಳು ಸ್ಪಷ್ಟಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಅನಿಲ್ ಜೊತೆ ಪವನ್ ದೇಶಪಾಂಡೆ, JBM news, Ramdurg.